Audio Jungle.
T D J J.
Shivayogi Siddarameshwara ಜಯಂತ್ಯೋತ್ಸವ. ಮೊಳಕಾಲ್ಮೂರು ಸುದ್ದಿ. ಮೊಳಕಾಲ್ಮೂರು ಬಸವಣ್ಣನವರ ಅನುಭವ ಮಂಟಪದಲ್ಲಿ ಸಾಮಾಜಿಕ ಸಮಾನತೆಯ ತತ್ವ ಸಂದೇಶಗಳನ್ನು ಸಾರಿದ ಶ್ರೇಷ್ಠ ವಚನಕಾರರಲ್ಲಿ ಶಿವಯೋಗಿ ಸಿದ್ದರಾಮೇಶ್ವರರು ಕೂಡ ಪ್ರಮುಖರು ಎಂದು ಪಟ್ಟಣದ ತಾಲೂಕು ಪಂಚಾಯಿತಿ ಆವರಣದಲ್ಲಿ ಬೋವಿ ವಡ್ಡರ ಸಂಘದ ವತಿಯಿಂದ ಹಮ್ಮಿಕೊಂಡಿದ್ದ ಶ್ರೀ ಸಿದ್ದರಾಮೇಶ್ವರ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಎನ್ವೈ ಗೋಪಾಲಕೃಷ್ಣ ಮಾತನಾಡಿದರು. ಕೆರೆ ಕಟ್ಟೆಗಳನ್ನು ಕಟ್ಟಿಸಿ ಸಮಾಜ ಸುಧಾರಣೆಗಾಗಿ ಬದುಕನ್ನೇ ಸವೆಸಿದ ಶಿವಯೋಗಿ ಸಿದ್ದರಾಮೇಶ್ವರರು ನಡೆದ ಹಾದಿಯಲ್ಲಿಯೇ ನಾವು ನೀವೆಲ್ಲರೂ ಸಾಗಬೇಕಾಗಿದೆ. ಹಿಂದುಳಿದ ಭೋವಿ ಸಮಾಜ ಸಂಘಟನೆಗೊಳ್ಳಬೇಕಾಗಿದೆ. ಶಿಕ್ಷಣಕ್ಕೆ ವಿಶೇಷ ಕಾಳಜಿ ವಹಿಸಬೇಕು. ಮಕ್ಕಳಿಗೆ ಉನ್ನತ ಶಿಕ್ಷಣ ಪಡೆದು ಅವರು ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದಾಗ ಸಮಾಜ ಬಲಿಷ್ಠವಾಗುತ್ತದೆ ಎಂದರು. ಶ್ರೀ ಜಗದ್ಗುರು ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿಗಳು ಮಾತನಾಡಿ, ಕಾಯಕಯೋಗಿ ಶಿವಯೋಗಿ ಸಿದ್ದರಾಮೇಶ್ವರರು 12ನೇ ಶತಮಾನದಲ್ಲಿ ಸಾಮೂಹಿಕ ವಿವಾಹ, ಜನಕಲ್ಯಾಣ ಸೊನ್ನಲಿಗೆಯಲ್ಲಿದ್ದ ಪ್ರಸಿದ್ಧ ವಚನಕಾರರು. 12ನೇ ಶತಮಾನದಲ್ಲಿ ಶಿವಶರಣರು ಶ್ರಮದಾನ, ಸ್ವಯಂಸೇವೆಯನ್ನು ಕಾರ್ಯರೂಪಕ್ಕೆ ತಂದಿದ್ದರು. ಆ ಕಾಲಘಟ್ಟದ ಕಾಯಕ ಪ್ರತಿನಿಧಿಯಾಗಿ ಶಿವಯೋಗಿ ಸಿದ್ದರಾಮೇಶ್ವರು ನಿಲ್ಲುತ್ತಾರೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ವಿ ತಿಮ್ಮಪ್ಪ, ನಿವೃತ್ತ ಡಿಸಿಪಿ ಎಂ ರಾಮಪ್ಪ, ತಾ ಅಧ್ಯಕ್ಷ ಎಚ್ ನಾಗರಾಜ್, ಎಂ ರಾಮು, ಶ್ರೀರಾಮುಲು, ಪದ್ಮಾವತಿ ಗೋಪಾಲ್, ಕೆ ತಿಪ್ಪೇಸ್ವಾಮಿ, ಸ್ವಪ್ನ ಶ್ರೀನಿವಾಸ್, ಡಾ ತಿಮ್ಮಣ್ಣ, ಗೀತಾ ಗೋವಿಂದ್ ರಾಜ್, ನಾಗಭೂಷಣ, ವಿಶಾಲಾಕ್ಷಿ, ಪಾಪ್ನಾಯಕ್, ಭೋವಿ ಸಮಾಜದ ಮುಖಂಡರು, ಸಂಘದ ಕಾರ್ಯಕಾರಿ ಮಂಡಳಿ ಸದಸ್ಯರು, ಸಾರ್ವಜನಿಕರು ಇದ್ದರು.
ಶೋಷಿತ ಸಮುದಾಯಗಳ ಅಸ್ಮಿತೆ.
ಸಿದ್ದರಾಮೇಶ್ವರರು ನಾವೇನಾದ್ರೂ ಬದಲಾವಣೆ ಆಗ್ಬೇಕು ಅಂತ ಆಲೋಚನೆ ಮಾಡಿದ್ರೆ ಪರಿವರ್ತನೆಗೆ ದರ್ಪಣ ಶಿವಯೋಗಿ ಸಿದ್ದರಾಮೇಶ್ವರರು. ಕ್ರಾಂತಿಯನ್ನ ಮಾಡಿದ್ರೆ ಸಿದ್ದರಾಮೇಶ್ವರ ರೀತಿಯಲ್ಲಿ ಕ್ರಾಂತಿಯನ್ನ ಮಾಡಬೇಕು, ಜಲಕ್ರಾಂತಿಯನ್ನ ಮಾಡಬೇಕು. ಜಲಕ್ರಾಂತಿಯನ್ನ ಮಾಡೋದ್ರ ಮೂಲಕವಾಗಿ ನೂರಾರು ಕೆರೆಗಳನ್ನು ಕಟ್ಟಿಸಿದರು. ಸಿದ್ದರಾಮೇಶ್ವರರು ಜಗತ್ತಿನ ಮೊಟ್ಟ ಮೊದಲ ಸಾಮೂಹಿಕ ವಿವಾಹಗಳನ್ನು ಪರಿಚಯಿಸಿದಂಥವರು. ಸಿದ್ದರಾಮೇಶ್ವರರು ಆತ್ಮ ಕಲ್ಯಾಣದ ಜೊತೆ ಜೊತೆಯಲ್ಲೇ ಲೋಕ ಕಲ್ಯಾಣವನ್ನ ಮಾಡಿಕೊಂಡಾಗ ಮಾತ್ರವೇ ಆತ್ಮ ಮತ್ತು ಶಾರೀರಿಕವಾಗಿ ಉದ್ಧಾರ ಆಗುವಂತಹ, ಸಾರ್ಥಕ ಆಗುವಂತಹ ಮನೋಭಾವನೆ ಬರುತ್ತೆ ಅನ್ನೋ ಮಾತನ್ನು ತಿಳಿಸುವಂತಹ ಸಿದ್ದರಾಮೇಶ್ವರರು ಮೌಢ್ಯ ಸಂಪ್ರದಾಯಗಳಿಂದ ಮೌಲ್ಯ ಸಂಪ್ರದಾಯದ ಕಡೆ ಬಂದಂಥವರು ಹಾಗೂ ಕರೆದುಕೊಂಡು ಬಂದಂಥವರು. ಸಿದ್ದರಾಮೇಶ್ವರರು ದುಡಿಯುವ ಸಮಾಜವನ್ನ ಕುಡಿಯುವ ಸಮಾಜವನ್ನಾಗಿ ಮಾಡದೆ ದುಡಿಯುವ ಸಮುದಾಯವನ್ನ ಓದುವ ಸಮುದಾಯವನ್ನಾಗಿ ಮಾಡಿ ಅವರ ಜೊತೆ ಜೊತೆಗೆ ವಚನಗಳನ್ನ ರಚಿಸಿದಂಥವರು, ರಚನೆಗೆ ಪ್ರೇರಣೆ ಆದಂಥವರು. ಸಿದ್ದರಾಮೇಶ್ವರರು ನೊಂದವರ ಬಂಧುಗಳಾದಂಥವರು. ಸಿದ್ದರಾಮೇಶ್ವರರು ಸಹಕಾರ ಮನೋಭಾವವುಳ್ಳಂಥವರು. ಸಿದ್ದರಾಮೇಶ್ವರರು ಅಂತಂದ್ರೆ 12ನೇ ಶತಮಾನದಿಂದ ಇಲ್ಲಿಯವರೆಗೆ ಸಾಂತ್ವನದ ಮಾತೃ ಹೃದಯದವರು. ಅವರ ವಚನಗಳಲ್ಲಿ ನೂರಾರು ಸಮಸ್ಯೆಗಳಿಗೆ ಪರಿಹಾರವಿದೆ. ಇವತ್ತಿನ ದೊಡ್ಡ ಸಮಸ್ಯೆ ಅಂತಂದ್ರೆ ಮೂಢನಂಬಿಕೆ, ಅದಕ್ಕೂ ಪರಿಹಾರವಿದೆ. ದೊಡ್ಡ ಸಮಸ್ಯೆ ಅಂದ್ರೆ ಮತಾಂತರ, ಅದಕ್ಕೂ ಕೂಡ ಪರಿಹಾರವಿದೆ. ಸಿದ್ದರಾಮೇಶ್ವರರು ಕೇವಲ ಸಂಪ್ರದಾಯವಾದಿಗಳು ಆಗಿರದೆ ಅವರೊಬ್ಬ ವೈಜ್ಞಾನಿಕ ಮನೋಧಾರ ಧರ್ಮದ ಸಂಪ್ರದಾಯವನ್ನ ಸೃಜಿಸಿದಂಥವರು, ಈ ಜಗತ್ತಿಗೆ ಪರಿಚಯಿಸಿದಂಥವರು. ಮುಂದಿನ ಯುಗ ವಿಜ್ಞಾನದ ಯುಗ, ಮುಂದಿನ ಯುಗ ವಿಜ್ಞಾನಿಗಳ ಯುಗ. ಜ್ಞಾನ ವಿಜ್ಞಾನಿಗಳು ಒಪ್ಪುವಂತಹ ಧರ್ಮ ಅದು ವೈಜ್ಞಾನಿಕ ಧರ್ಮ ಆಗಿರುತ್ತೆ. ಆ ವೈಜ್ಞಾನಿಕ ಧರ್ಮವನ್ನು ಕೊಟ್ಟಂತವರು ಶಿವಯೋಗಿ ಸಿದ್ದರಾಮೇಶ್ವರರು. 12ನೇ ಶತಮಾನದಲ್ಲೇ ಸ್ತ್ರೀಗೆ ಸ್ವಾತಂತ್ರ್ಯ ಇಲ್ಲ ಅನ್ನುವಂಥ ಸಂದರ್ಭದಲ್ಲಿ, ಸ್ತ್ರೀಗೆ ಸ್ವಾತಂತ್ರ್ಯನೇ ಬೇಡ ಅನ್ನುವಂಥ ಸಂದರ್ಭದಲ್ಲಿ ಸ್ತ್ರೀ ಪರವಾಗಿ ಧ್ವನಿ ಎತ್ತಿದಂಥವರು ಶಿವಯೋಗಿ ಸಿದ್ದರಾಮೇಶ್ವರರು. ಶ್ರೇಣೀಕೃತ ಸಮಾಜದಲ್ಲಿ ಸಮಾನತೆಯನ್ನ ಹುಡುಕಿಕೊಟ್ಟಂಥವರು, ಅದನ್ನ ಪರಿಪಾಲನೆಗೆ ತಂದಂಥವರು ಶಿವಯೋಗಿ ಸಿದ್ದರಾಮೇಶ್ವರರು.
ಎಲ್ಲ ಯೋಗಗಳನ್ನ ಬಲ್ಲಿದಂಥವರು, ಯೋಗಗಳನ್ನೆಲ್ಲ ಮೀರಿ ಮಹಾಯೋಗಿಯಾಗಿ 9 ಶತಮಾನಗಳ ಆದಾಗ್ಯೂ ಕೂಡ ನಮಗೆ ನಿಮಗೆ ಪ್ರೇರಣಾದಾಯಕವಾಗಿರುವಂತಹ ಮಹಾತ್ಮರು, ಸಂತರು, ಶರಣರು ಅಂತಂದ್ರೆ ಅದು ಶಿವಯೋಗಿ ಸಿದ್ದರಾಮೇಶ್ವರರು ಅಂತ. ಇದನ್ನ ಒಂದಿಷ್ಟು ವಿಸ್ತೃತವಾಗಿ ಹೇಳೋದಾದ್ರೆ, ನೀವೆಲ್ಲ ಪೂಜೆ ಮಾಡ್ತಿರಲ್ಲ, ಮಾಡ್ತೀರ?